Bharat Jodo Nyaya Yatra ಸಾಗ್ತಾ ಇದ್ದ ಮಾರ್ಗದಲ್ಲಿ ಪ್ರಧಾನಿ Narendra Modi ಪರ ಘೋಷಣೆಗಳನ್ನು ಕೂಗ್ತಾ ಇದ್ದ BJP ಕಾರ್ಯಕರ್ತರ ಬಳಿ ನಡೆದ Rahul Gandhi ಅವರ ಕೈ ಕುಲುಕೋ ಪ್ರಯತ್ನ ಮಾಡಿದ್ದಾರೆ. ಈ ವಿಡಿಯೋವನ್ನ ಎಕ್ಸ್ನಲ್ಲಿ ಶೇರ್ ಮಾಡಿಕೊಂಡಿರೋ Congress ಪ್ರೀತಿಯಲ್ಲಿ ದೊಡ್ಡ ಶಕ್ತಿ ಇದೆ ಅಂತ ಬರೆದುಕೊಂಡಿದೆ. Rahul Gandhi ಅವರ ಯಾತ್ರೆ ಸಾಗುತ್ತಾ ಇದ್ದ ಮಾರ್ಗದಲ್ಲಿ BJP ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಾ ಇದ್ರು. ಅವರನ್ನ ಕಂಡ Rahul Gandhi ವಾಹನದಿಂದ ಇಳಿದು ಅವರ ಕೈ ಕುಲುಕಿದ್ದಾರೆ ಅಂತ ತಿಳಿಸಿದೆ. ಕೇಸರಿ ಶಾಲುಗಳನ್ನ ಧರಿಸಿ ಹನುಮಾನ್ ಧ್ವಜವನ್ನ ಹಿಡಿದ ಗುಂಪು ಮಾರ್ಗದ ಬದಿ ನಿಂತು ಪ್ರತಿಭಟನೆ ಮಾಡ್ತಾ ಇರೋ ದೃಶ್ಯವನ್ನ ಈ ವಿಡಿಯೋದಲ್ಲಿ ನೋಡಬಹುದು. Rahul Gandhi ಅವರು ಬರ್ತಾ ಇದ್ದ ಹಾಗೆ ಜೈ ಶ್ರೀರಾಮ್, ಮೋದಿ ಮೋದಿ ಅಂತ ಘೋಷಣೆಗಳನ್ನ ಕೂಗ್ತಾ ಇದ್ರು. ಈ ಸಂದರ್ಭದಲ್ಲಿ ತೆರೆದ ವಾಹನದಲ್ಲಿ ಹೋಗ್ತಾ ಇದ್ದ Rahul Gandhi ಅವರಿಗೆ ಶೇಕ್ ಹ್ಯಾಂಡ್ ಕೊಡೋದಕ್ಕೆ ಮುಂದಾಗಿರುವಂತಹ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಅಂದ್ರೆ ದ್ವೇಷಿಸುವವರನ್ನು ಕೂಡ ನಾನು ಪ್ರೀತಿಸ್ತೀನಿ ಅನ್ನೋ ಸಂದೇಶವನ್ನ ಸಾರೋದಕ್ಕೆ Rahul Gandhi ಹೊರಟಿದ್ದಾರೆ ಅಂತ Congress ನಾಯಕರು ಹೇಳ್ಕೊಳ್ತಿದ್ದಾರೆ. ಇದೇ ಅಲ್ವಾ ಮೊಹಬ್ಬತ್ ಕಿ ದುಖಾನ್ ಅಂತೆಲ್ಲ ಕಾಮೆಂಟ್ ಮಾಡ್ತಿದ್ದಾರೆ.